ಕಂದಾಯ ಕೊಡಲು ದಿಲ್ಲಿ ಅಹಮದ್ ಬಾಜಿನ ಕಾಲಕ್ಯಾಚೆ ಮಾಡಿ 1519ರಲ್ಲಿ ಬಿಟ್ಟು ಕೊಟ್ಟರು. ದಿಲ್ಲಿ ಬಾಜ್ ಕಾಲ ಕ್ಯಾಚಳ ಮಾಡಿ ಕೊಂಡರು. 1626ರಲ್ಲಿ ಹಿರೇ ವಿಮಾನಗಳ ದಾಟಿಕೊಂಡು ಲಿಂಗದಳ್ಳಿ ಗ್ರಾಮಕ್ಕೆ ಬಂದವರಂತ ನೋಡ್ರಿಪ್ಪ. ಆವಾಗ ಶಾನುಭವರು ಶೀನಪ್ಪ ಉಡಾಚೆ ಮಾಡಿ ಇದ್ದಂತ ಜಮೀನು ಬಡಬಗ್ರಿ ದಾನ ಮಾಡಿ ಸಿಕ್ಕಟ ಬಾಳೆ ಬದಕಳ ತಕ್ಕೊಂಡ ನೀರ್ಲಿಗಿ ಗ್ರಾಮಕ್ಕೆ ಬಂದವರಂತೆ ಆವೆಲ್ಲ. ನೀರ್ಲಿಗಿ ಗ್ರಾಮದಲ್ಲಿ ಕೆಲಕಾಸಿದ್ದು ಕೊಂಡೂರು ಅಗಡಿ ಗ್ರಾಮಕ್ಕೆ ಬಂದ ತಟ್ಟೆವರು ಅಮಿಸ್ಕೊಂಡವರಂತ ನೋಡ್ರಿ ಪೋಳಂತದೇವಿಲ್ಲ. ದೊಡ್ಡ ನಮ್ಮಪ್ಪ ಸಣ್ಣ ನಮ್ಮಪ್ಪ ಜಲಿ ದೊಡ್ಡ ನರಸಪ್ಪ ಸಣ್ಣ ನರಸಪ್ಪ ಜಾರ ದೊಡ್ಡ ನರಸಪ್ಪ ಜಲಿ ದೊಡ್ಡಬಾಸಪ್ಪ ಸನಬಾಸಪ್ಪನವರ ದೊಡ್ಡಬಾಸಪ್ಪ ಜಲಿ ಲಕ್ಷ್ಮಪ್ಪ ಬಸಪ್ಪ ಜಾರ ಬಳಗ ಬಸಪ್ಪ ಜಲಿ ನರಸಪ್ಪ ನರಸಪ್ಪ ಹೊಟ್ಟೆ ನೋಡಿ ದೊಡ್ಡಬಾಸಪ್ಪ ಸನಬಾಸಪ್ಪ ಮರಿಬಾಸಪ್ಪನವರು ಇವರು ಸಂತಿ ಸಿಗ್ಲಿಗೆ ಹೋಗ್ತಿದ್ರಂತ. ಸನಬಾಸಪ್ಪ ನೋಡ್ಲಿ ಲಕ್ಷ್ಮಪ್ಪ ರಾಮಪ್ಪನವರು ಬಳಗ.